ಪ್ರತಾಪ್, ನನ್ನ ಬಗ್ಗೆ ಕರೆಕ್ಟಾಗಿ ಮಾತಾಡೋದು ಕಲ್ತ್ಕೋ, ಇಲ್ಲ ಪರಿಣಾಮ ನೆಟ್ಟಿಗಿರೋದಿಲ್ಲ.
ನಿಮ್ಮ ಅರ್ಚಾಟಕ್ಕೆ "ಏಯ್ ಪ್ರತಾಪ್, ಏಯ್ ಪ್ರತಾಪ್, ಏ" ಅಂದ್ರೆ ಇಲ್ಲಿ ಯಾರು ಎದುರ್ಕೊಳ್ಳೋರಿಲ್ಲ. ನೀವು ಅತ್ರೆ ಅದು ಪ್ರೀತಿ, ನಾವು ನನ್ನ ತಂದೆ ತಾಯಿ ನೆನ್ಸ್ಕೊಂಡು ಅತ್ರೆ ಅದು ಸಿಂಪತಿ.
ನಿನ್ ಬುದ್ಧಿವಾದ ನನಗೆ ಹೇಳ್ಬೇಕಾಗಿಲ್ಲ.
ಅಯ್ಯೋ ವಿನಯಣ, ಭಯ ಅಣ್ಣ, ಅಣ್ಣ ಆಗ್ತಾ ಇಲ್ಲ ಅಣ್ಣ ಅಂತ ಇಲ್ಲಿ ಎದುರ್ಕೊಳ್ಳೋರು ಯಾರು ಇಲ್ಲ.
ನಿನಗೆ ಹೆದರ್ಸೋದಕ್ಕಲ್ಲ ಮರೇ.
ಕೇಳಿ ಅಣ್ಣ, ಹೇಳ್ತೀನಿ ಕೇಳಿ, ಕೇಳ್ಬೇಕು ನೀವು ಇವತ್ತು.
ಪ್ರತಾಪ್, ನನ್ನ ಬಗ್ಗೆ ಕರೆಕ್ಟಾಗಿ ಮಾತಾಡೋದು ಕಲ್ತ್ಕೋ, ಇಲ್ಲ ಪರಿಣಾಮ ನೆಟ್ಟಿಗಿರೋದಿಲ್ಲ.
ನಿಮ್ಮ ಅರ್ಚಾಟಕ್ಕೆ "ಏಯ್ ಪ್ರತಾಪ್, ಏಯ್ ಪ್ರತಾಪ್, ಏ" ಅಂದ್ರೆ ಇಲ್ಲಿ ಯಾರು ಎದುರ್ಕೊಳ್ಳೋರಿಲ್ಲ. ನೀವು ಅತ್ರೆ ಅದು ಪ್ರೀತಿ, ನಾವು ನನ್ನ ತಂದೆ ತಾಯಿ ನೆನ್ಸ್ಕೊಂಡು ಅತ್ರೆ ಅದು ಸಿಂಪತಿ.
ನಿನ್ ಬುದ್ಧಿವಾದ ನನಗೆ ಹೇಳ್ಬೇಕಾಗಿಲ್ಲ.
ಅಯ್ಯೋ ವಿನಯಣ, ಭಯ ಅಣ್ಣ, ಅಣ್ಣ ಆಗ್ತಾ ಇಲ್ಲ ಅಣ್ಣ ಅಂತ ಇಲ್ಲಿ ಎದುರ್ಕೊಳ್ಳೋರು ಯಾರು ಇಲ್ಲ.
ನಿನಗೆ ಹೆದರ್ಸೋದಕ್ಕಲ್ಲ ಮರೇ.
ಕೇಳಿ ಅಣ್ಣ, ಹೇಳ್ತೀನಿ ಕೇಳಿ, ಕೇಳ್ಬೇಕು ನೀವು ಇವತ್ತು.
ಇಂದು ರಾತ್ರಿ 9:30ಕ್ಕೆ.